ನಾಗರಕಟ್ಟೆ, ತುಮಕೂರಿನ ನಾಗರಕಟ್ಟೆಯ ಹಿಂದೂ ಮಹಾಗಣಪತಿ ವಿಸರ್ಜನಾ ಕಾರ್ಯಕ್ರಮ ಇವತ್ತು 8 ವರ್ಷದಿಂದ ಅದ್ಧೂರಿಯಾಗಿ ನಾವು ಮಾಡ್ತಾ ಇದ್ದೇವೆ. ಇದು 8 ವರ್ಷದ ಅದ್ಧೂರಿ ಮಹೋತ್ಸವ. ಯಾಕೆಂದ್ರೆ ಭಾರತದ ಇತಿಹಾಸದಲ್ಲಿ ಬ್ರಿಟಿಷರ ಕಾಲದಲ್ಲಿ ಬಾಲಗಂಗಾಧರ ತಿಲಕರು ಹಿಂದೂಗಳ ಏಕತೆಗಾಗಿ ಪ್ರಾರಂಭಿಸಿದ ಈ ಒಂದು ಏನು ಜಾಗೃತಿ ಅಭಿಯಾನ ಅಂತ ಹೇಳ್ಬೋದು. ಗಣೇಶ ಮಹೋತ್ಸವ ಸಾರ್ವಜನಿಕ ಹಬ್ಬ. ಇದನ್ನ ನಾವು ಹಿಂದೂಗಳ ಏಕತೆಗಾಗಿ ನಾವು ಮಾಡ್ತಾ ಇದ್ದೇವೆ. ಪ್ರತಿಯೊಬ್ಬರನ್ನ ಇಲ್ಲಿ ಪಕ್ಷಾತೀತವಾಗಿ ಪ್ರತಿಯೊಬ್ಬ ಹಿಂದೂಗಳನ್ನ ಒಗ್ಗೂಡಿಸಬೇಕು ಅನ್ನೋ ಒಂದು ಸದುದ್ದೇಶ ಇಟ್ಟುಕೊಂಡು ನಾವು ಈ ಒಂದು ಕಾರ್ಯಕ್ರಮ ಆಯೋಜಿಸಿದ್ದೇವೆ. ಬಂದಿರತಕ್ಕಂಥ ಬಹುತೇಕ ಎಲ್ಲ ಭಕ್ತಾದಿಗಳಿಗೂ ಮತ್ತೆ ಪ್ರತಿಯೊಬ್ಬ ಹಿಂದೂಗಳಿಗೂ ನಾನು ಹಿಂದೂ ಮಹಾಗಣಪತಿಯ ನಾಗರಕಟ್ಟೆ ಹಿಂದೂ ಮಹಾಗಣಪತಿಯ ವತಿಯಿಂದ ಸ್ವಾಗತವನ್ನು ಕೋರ್ತೇನೆ. ಈ ಒಂದು ಮಹೋತ್ಸವ ಸಂಜೆ ರಾತ್ರಿ 8-9 ಗಂಟೆವರೆಗೂ ನಡೀತದೆ. ನಮಗೆ ಭಗವಂತನ ದಯೆಯೇನು ಗೊತ್ತಿಲ್ಲ. ಹಿಂದೆ ಬ್ರಿಟಿಷ್ನವರು ಈ ಒಂದು ಸಾರ್ವಜನಿಕ ಗಣೇಶೋತ್ಸವವನ್ನ ವಿರೋಧ ಮಾಡ್ತಾ ಇದ್ರು. ಕಾರಣ ಯಾಕೆ ಅಂತಂದ್ರೆ ಎಲ್ಲಿ ಭಾರತೀಯರು ಒಂದಾಗ್ತಾರೋ ಅನ್ನೋ ಒಂದು ಆತಂಕ ಅವರಿಗಿತ್ತು. ಅದೇ ಆತಂಕ ಇವತ್ತು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕಿದೆ. ಹಾಗಾಗಿ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ನಮಗೆ ಈ ಒಂದು ಸಾರ್ವಜನಿಕ ಗಣೇಶೋತ್ಸವ ಮಾಡಲಿಕ್ಕೆ DJಗೆ ಅನುಮತಿ ಕೊಡ್ತಾ ಇಲ್ಲ. ಕಾಂಗ್ರೆಸ್ನ ಅನೇಕ ಗಣ್ಯರೇ ಹೇಳಿದ್ರು ಜಿಲ್ಲಾಡಳಿತ ಮತ್ತೆ ಜಿಲ್ಲಾ ಪೊಲೀಸ್ನವರು ನಮಗೆ ಅನುಮತಿ ಕೊಡ್ತಾ ಇಲ್ಲ. ಕಾರಣ ಯಾಕೆಂದ್ರೆ ಹಿಂದೂಗಳು ಎಲ್ಲಿ ಒಗ್ಗೂಡ್ತಾರೋ DJ ಮೂಲಕ ಯುವಕರೆಲ್ಲ ಬಂದು ಒಗ್ಗೂಡಿ ಒಂದು ಇದು ವೈಭವದ ಒಂದು ಉತ್ಸವ ಮಾಡಿ ಹಿಂದೂಗಳು ಐಕ್ಯರಾಗ್ತಾರೆ, ಒಗ್ಗೂಡ್ತಾರೆ ಅನ್ನೋ ಒಂದು ಕಾರಣಕ್ಕೆ ನಮಗೆ ಅವಕಾಶ ಕೊಡ್ತಾ ಇಲ್ಲ. ಆದರೂ ಏನು ಭಕ್ತಾದಿಗಳು ಬಂದಿದ್ದಾರೆ, ಯುವ ಸಮುದಾಯ ಬಂದಿದೆ, ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಸುಸ್ವಾಗತ. ದಯವಿಟ್ಟು ಸಂಜೆವರೆಗೂ ಈ ಒಂದು ಭಕ್ತಿಯಿಂದ ಹೆಜ್ಜೆ ಹಾಕೋಣ. ಭಜನೆ ಇದೆ, ಕೀರ್ತನೆ ಇದೆ, ಈ ಡೊಳ್ಳು ಕುಣಿತ ಇದೆ. ದಯವಿಟ್ಟು ಯಾವುದೇ ಯುವಕರು ಚೆದರಬೇಡಿ, ಎಲ್ಲರೂ ಒಗ್ಗೂಡಿ ಸಂಜೆವರೆಗೂ ಇದೇ ಒಗ್ಗಟ್ಟು ಪ್ರದರ್ಶನ ಇರಲಿ. ಇದು ಹಿಂದೂಗಳ ಅಸ್ತಿತ್ವಕ್ಕೋಸ್ಕರ ಮಾಡ್ತಿರ್ತಕ್ಕಂಥ ಐಕ್ಯತೆ ಗಣೇಶ, ಹಿಂದೂ ಮಹಾಗಣಪತಿ. ಸರ್ವರಿಗೂ ಶುಭವಾಗಲಿ.